ಅದಾನು, ಒಳ್ಳೆ ಕಲಾವಂತರದಾನು, ಇದ್ದ ಮಂದಿನೆಲ್ಲ ಮನಿಗಿನೂ ಹೊಚ್ಕೊಟ್ಟಾನ್ರಿ ಈಗ.
ಹಾ ಹೌದ್ರಿ. ನೋಡ್ಲ ಖಾಲಿನ ಮಾಡ್ಯಾನೆಲ್ಲ. ಹೌದಲ್ಲ?
ಹೌದಿಲ್ಲ ಮಾಸ್ತರ?
ಹಾ ಏನೇನ್ ನಡ್ಸ್ಯಾನ ನೋಡೋಣ, ಸಮಾಧಾನ ನಡೀಲಿ.
ನೋಡೋಣ ಹೆಂಗ ಬರ್ತಾನ, ಏನೇನ್ ಹೇಳ್ಯಾನ, ಯಾವ ಹಾದಿಲಿ ಬಂದ ನೋಡನ್ರಿ. ಹರಹ ಕಿಸಿ ಬ್ಯಾಡ ಕಣ್ಣ ಹಿಡದ ಹಾಕಿವ ಮೋಗದಾನ, ಹಂಕಾರ ಮಾಡಿ ಹಾಳಾದು ರಾವಣ. ಹಾಗಿಯಗ ಗಾಗಿಯಗ ಹಂಕಾರ ಮಾಡಿ ಹಾಳಾದು ರಾವಣ. ಆಗಿಯಗ ಗಾಗಿಯಗ ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ತೆಳಗ ಬಿದ್ದ ಕುಂಭಕರ್ಣ, ಇಂದ್ರಜಿತನ ತಲಿಯ ಹೋಯ್ತು ಜಾಣ. ಸೀತನ
ಕಾಲ ಮುಗಿವಾದ್ರ ಮನ ಮುಗಿವಾದ್ರ ಮನ.
ತಾಯಿ ಕಾಲ ಮುಕ್ಕಿ ಹೋದ್ರು ಮಣ್ಣ, ಅವನ ಕಾಲ ಮುಕ್ಕಿ ಹೋದ್ರು ಮಣ್ಣ, ಹೆಣ್ಣಿನ ಕಾಲ ಮುಕ್ಕಿ ಹೋದ್ರು ಮಣ್ಣ, ಮಗಳ ಕಾಲ ಮುಕ್ಕಿ ಹೋದ್ರು ಮಣ್ಣ. ಆಗಿಯಗ ಗಾಗಿಯಗ ಏನ್ ಹೇಳ್ತಾ ನೋಡ್ರಿ ಮಾಸ್ತರ.
ಹಾ ಹೆಂಗ ಹೇಳ್ತಾನ್ರಿ?
ಕಂಬೋಗಿ ಗ್ರಾಮದವ್ರ ಸುರೇಶ್ ಮಾಸ್ತರ್ ಇದ್ದವ್ರ, ತಾಯ್ನವ ಮಾಸ್ತರ, ಹೌದಲ್ಲ, ಮೂರು ಮಂದಿ ಕಲಾವಿದ್ರ ಯಾವ ರೀತಿ ಮಾಡಾಕತ್ಯಾರ ಮಾಸ್ತರ?
ಹಾ ಇದ್ದವ್ರ ದೊಡ್ಡ ಕಲಾವಿದ್ರ. ಹಾ ಓಡಾಡ್ದನ ಕಾಯಕತ್ತಾರ.
ಹೌದಲ್ಲ, ಊರ್ ನಂದೈತಿ ಅಂತೇಳಿ ಮಾಡಾಕತ್ಯಾನ್ರಿ.
ಹಾ
ನೋಡ್ತಮ್ಮ, ಊರು ನಿಂದ ಅಲ್ಲಿದ, ಊರ್ ನಂದೈತಿ ಹೋತಮ್ಮ, ನೀನ್ ಹಿಡ್ಕೊಂಡ್ ಬಂದದೀವಿ ಇಲ್ಲಿ.
ನಮದ ತೊಡ್ಗ. ಹಾ ಹೌದ್,
ಇವ್ ಗೊತ್ತಿಲ್ರಿ, ನನ್ನ ತಾಯಿ ಗೊತ್ತೈತ್ರಿ, ಅದು ಇವ್ ಗೊತ್ತಿಲ್ಲದ.
ಎಲ್ಲಿ ಇಲ್ಲ ಇವಾಗೇನು ಗೊತ್ತು ಪಾಪ.
ಇವ್ ತಿಪ್ಪ್ಯಾಗ ಬಿದ್ದಿದ್ರಿ ಮಾಸ್ತರ.
ಹಾ
ಇರ್ಲಿ ನಮ್ಮ ತಾಯಿ ಕಂಬೋಗಿ ಹಣಮವ್ವ ಇರ್ಲಿ ಅಂತೇಳಿ ಜೋಪಾನ ಮಾಡ್ಯಾಳ್ರಿ ಮಾಸ್ತರ.
ಹಾ ಹೌದ್ರಲ್ಲ?
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಕೇಳಲೆ ಜಾನ ಅಡಮೊಟ್ಟು ಕ್ವಾಣ ಕಿಸಿ ಬ್ಯಾಡ ಕಣ್ಣ, ಹಿಡ್ದ ಹಾಕಿವ ಮುಗದಾನ, ಹಂಕಾರ ಮಾಡಿ ಹಾಳಾದೋ ರಾವಣ.
ಹೆಂಗ ಹೇಳ್ತಾನ್ರಿ? ಹಿಡದ ಹಾಕಿವ. ಹಾ
ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ ತೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತನ ತೆಲಿಯ ಹೋಯ್ತೋ ಜಾನ.
ಇಂದ್ರಜಿತ್. ಹ
ಸೀತನ ಕಾಲಾಗ ಮುಕ್ಕಿ ಹೋದ್ರೋ ಮಣ್ಣ. ಏ ಕಂಬೋಗಿ ಸುರೇಶಿ,
ಈ ರಾಮ ಲಕ್ಷ್ಮಣ ಬಾಣ ಬಿಡ್ಬೇಕಾದ್ರೆ ಏನ್ ಕಾರಣಕ್ಕೆ ಬಿಟ್ರ?
ಹೌದಲ್ಲ, ರಾಮ ಲಕ್ಷ್ಮಣರ ಬಾಣ ಬಿಡಬೇಕಾದ್ರ ಏನ ಕಾರಣದಿಂದ ಬಿತ್ತಾರ ಹುಡುಗ?
ಕೆಳಗೆ ಯಾಕೆ ಬಿದ್ದು ನಿಮ್ಮ ಕುಂಭಕರ್ಣ?
ಹೌದಲ್ಲ, ನಿಮ್ಮ ದೊಡ್ಡ ಇದ್ಲ ಕುಂಭಕರ್ಣ ತೆಳಗ ಹಾಕಿ ಬಿದ್ದಾನ.
ಮತ್ತೆ ನೀವು ಒಂದು ಮೂರು ಮಂದಿ ಹೋಗಿ ಎಬ್ಬಿಸಿ ಬರ್ಬೇಕಾಗಿತ್ತು ಹೋಗಿ.
ಹೌದಲ್ಲ, ನೀವು ಹೋಗ್ಬೇಕಾಗಿತ್ಲ. ಮೂರು ಮಂದಿ ತಾಳ್ನ್ಯಾವ, ಕಡ್ಡಿ ಬಡಿಯವ, ಮುಂದ್ ಹಾಡವ, ನೀವು
ಹ
ದುಡ ಮಾಡೋದು ಹೆಚ್ಚಾಗೈತ್ರಿ.
ನೀವು ಮೂರು ಮಂದಿ ಹೋಗ್ಬೇಕಾಗಿತ್ಲ ಮಾಸ್ತರ.
ಹೌದ್ರಲ್ಲ,
ಅದಕ್ಕ ಮಹಾಭಾರತ ಆಗ್ಬೇಕಾದ್ರೆ ಯಾರಿಂದ ಆಗೈತ್ರಿ?
ಒಂದ್ ಹೆಣ್ಣಿನಿಂದ ಆಗೈತಿ,
ಒಂದು ಕುರುಕ್ಷೇತ್ರ ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಒಂದ್ ಹೆಣ್ಣಿನಿಂದ ಆಗೈತಿ,
ಒಂದ್ ರಾಮಾಯಣ ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಅದು ಒಂದ್ ಹೆಣ್ಣಿನಿಂದ ಆಗೈತಿ.
ನೀವು ಇಲ್ಲಿ ಕಂಬೋಗಿ ಗ್ರಾಮದಾಗ ಹಾಡಬೇಕಾದ್ರೆ ಯಾರಿಂದ ಹಾಡಾಕೈತಿ?
ಹನಗುಂದು ಮಾದೇವಿ ಬಂದಾಳತ್ತೆ ಹಾಡಕತ್ತಾನ.
ಹೌದೌದ್ರಿ, ಅವ್ವ ಬಂದಾಳ ಅಂತೇಳಿ ಇವ್ ಜೋಡಾಗಿ ಹಾಡಾಕೈತಿ ಅನ್ರಿ.
ಇರ್ದಿರ್ಕ
ಇಲ್ಲಾಂದ್ರೆ ಇವ್ ಹಬ್ಬ ಬಡ್ಕೋತ ಕುಂಡ್ರದಾಕಿತ್ರಿ ಇಲ್ಲಿ ಟಾಂಕಣ್ಣ ಕಾಕ ಟಾಂಕಣ್ಣ ಕಾಕ.
ಹಂಗಿರಂಗಿಲ್ಲ ಮಾಸ್ತರ.
ಹಾ
ಯಾಕಂದ್ರ ಭ್ರಮೆ ಆಗೈತಿ ಅವಂಗ.
ಹೌದಲ್ಲ, ಕಂಬೋಗಿ ಹುಡುಗ ಭ್ರಮೆ ಆಗೈತ್ರಿ.
ಯಾಕಂದ್ರ ಭಜನಾ ಕಲಾವಿದ್ರ ಅದಾರ ಈ ಊರಾಗ,
ಹೌದಲ್ಲ, ಭಜನಾ ಕಲಾವಿದರದಾರ್ರಿ,
ರಿವಾಯತ್ ಕಲಾವಿದ್ರ ಅದಾರ, ಬಳ್ಳಿನ ಕಲಾವಿದ್ರ ಅದಾರ,
ರಿವಾಯತ ಕಲಾವಿದರದಾರು, ಡೊಳ್ಳಿನ ಕಲಾವಿದರದಾರು, ಚೌಡಿಕಿ ಕಲಾವಿದರದಾರು, ಹಲವಾರು ಕಾರ್ಯಕ್ರಮ ಕಲಾವಿದರದಾರ್ರಿ ನಮ್ಮ ಕಂಬೋಗಿ ಗ್ರಾಮದಲ್ಲಿ.
ಚೌಡಿಕಿ ಕಲಾವಿದ್ರ ಅದಾರು ಈ ಊರಾಗ ಅದಾರು.
ಒಟ್ಟಿ ಉಳ್ದಾರ ಮಾಸ್ತರ.
ಅದಕ್ಕೇನ್ ಹೇಳ್ತಾರು?
ಏನತ್ತಾರ ಮಾಸ್ತರ?
ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಬೆಲೆ ಮರುಳೆ ಪರವಸ್ತುವನ್ನು ಮರೆತು ಲೌಕಿಕವ ನಂಬಿ.
ಹೌದ್ ಹೌದ್ರಲ್ಲ ಮಾಸ್ತರ್, ಇವ್ರಿಗೆ ಗುರುತಿಲ್ರಿ ಮೂರು ಮಂದಿಗೆ.
ಹಾ, ಯಾಕಂದ್ರ ಭ್ರಮೆ ಆಗೈತಿ ಹುಡುಗ.
ಹಾ, ಯಾಕೈತಿರಿ? ಹೌದಲ್ಲ, ಈ ಕಂಬೋಗಿ ಹುಡುಗ ಭ್ರಮೆ ಆಗೈತ್ರಿ.
ಇದನ್ನೆಲ್ಲ ನಾನ ಮಾಡೇನಿ, ನಮ್ಮ ಅಪ್ಪನ ಮಾಡ್ಯಾನು, ನಮ್ಮ ಅಪ್ಪನಿಂದ ಆಗೈತಿ, ಕನಸಾಗೈತಿ ಅವಂಗ.
ಹೌದಲ್ಲ, ಇದೆಲ್ಲ ಹೌದಲ್ಲ, ಇವ್ರ ಅಪ್ಪಾಗ ಕನಸು ಬಿದ್ದೈತ್ರಿ ಮಾಸ್ತರ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಆಗಮಗಳ, ಒಂದ್ ನೂರ ಎಂಟು ಉಪನಿಷತ್ತುಗಳದಾವು.
ಹೌದಲ್ಲ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಅಗಮಗಳ, ಒಂದ್ ನೂರ ಎಂಟ ಉಪನಿಷತ್ತುಗಳದವ್ರ ಮಾಸ್ತರ.
ತಮ್ಮ ಇಟ್ರ ಒಳಗ, ಯಾಕಂದ್ರ ಇಲ್ಲಿ ಹಾಲು ಮತದವ್ರು ಅದಾರ, ಡೊಳ್ಳಿನ ಕಲಾವಿದ್ರ.
ತಮ್ಮ ಸುರೇಶಿ ಇಟ್ರ ಒಳಗ ಹೌದಲ್ಲ, ಕೂತಾರ್ಲೆ ಹೆಂಗ ಕೂತಾರ ನೋಡ್ರಿ.
ಇವರ ಪರಮಾತ್ಮನ ಹೆಸರ,
ಹೌದಲ್ಲ, ಇವ್ರ ಪರಮಾತ್ಮ ಕಂಬೋಗಿ ಸುರೇಶನ ಪರಮಾತ್ಮ,
ಪರಮಾತ್ಮನ ಹೆಸರ
ನಿಮ್ಮ ಪರಮಾತ್ಮನ ಹೆಸರ
ಯಾವ ಪುರಾಣದಾಗ ಐತಿ ಬಂದ್ ಹೇಳ ಮಾಸ್ತರ್.
ಹೌದಲ್ಲ, ಪ್ರಪ್ರಥಮಕ ಯಾವ ಪುರಾಣದಾಗ ಐತಮ್ಮ ಸುರೇಶಿ?
ಹಾ, ಬಾಳ ಸೇನೆ ಅದಾನ.
ಶಾಣೆ ಅದಿ ನೀನು. ಹೌದೌದ್ರಿ.
ಅದಕ್ಕ ಪರಹಿತ, ಪರಧನ, ಪರಸತಿ ಎಲ್ಲಾ ಬ್ಯಾರೆ ಬ್ಯಾರೆನ ಐತಿ.
ಹಾ, ಪರಹಿತ, ಪರಧನ, ಪರಸತಿ. ಹೌದೌದಲ್ಲ, ಎಲ್ಲ ಬೇರೆ ಬೇರೆನ ಐತ್ರಿ ಮಾಸ್ತರ.
ನಿಂದೇನು ಇಲ್ಲಿ ಇಲ್ಲಿ ಅದಕ್ಕೆ ಹೇಳ್ತಾರೋ, ಪರಸತಿಗಳು ಕೊಲು ಪರಮ ಪಾಪಿಷ್ಟನೆಂದು ಪರಿಪರಿ ನರಕಕ್ಕೆ ಇಳಿಸುವೆಯ, ಪರಸತಿಯರೊಲುಮೆ ನಿನಗೆ ಒಪ್ಪಿತು ದೇವ.
ನಿಮ್ಮ ಅಪ್ಪನ ಜೋಡ್ನಾನ ಇಲ್ಲ. ಏನತ್ತಾರ್ರಿ? ಹೌದೌದ್ರಲ್ಲ ಮಾಸ್ತರ. ಏ ಪರಮಾತ್ಮ, ನಿನ್ನ ಗುಣ ಯಾವ ಸುದ್ದದಾವ?
ಹ ಹೆಂಗ ಇಲ್ಲ, ಹಂಗೇನು ಮಾಡಬೇಡ ಸುರೇಶ.
ಸುದ್ದಿಲ್ಲ. ಹೌದ್ರಲ್ಲ. ಹಾ, ಯಾಕೈತಿರಿ?
ಯಾಕಂದ್ರ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಜಗಳ ಬೆಲೇಸು.
ಸುಜ್ಞಾನಿಗಳ ಕೂಡ ಜಗಳವೆಲೆ. ಇದು ಅಲ್ಲ, ಮತ್ತೊಂದು ಹೇಳ್ತಾರಲ್ಲ, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಇಂಥ ಹೀನ ಮನುಜನ ಸಂಘ ಎಂದು ಮಾಡಬಾರದು.
ಏನಂತಾರ್ರಿ? ಹಾ ಹೌದು. ಎಂದು ಮಾಡಬಾರದು. ಹೌದು.
ಇದೆಲ್ಲ ಯಾರ ಸಲುವಾಗಿರಿ?
ಅವ್ವಗಳ ಸಂಬಂಧ ರೀ.
ಅವ್ವಗಳ ಸಲುವಾಗಿ ತಮ್ಮ.
ಹಾ.
ಅದಕ್ಕ ನಿಮ್ಮ ಅಪ್ಪಗಳದ.
ಹಾ.
ಅದಕ್ಕ ಕವಿ ಹೆಂಗೆ ಆಗೈತಪ್ಪ ಅಂದ್ರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ,
ಹೆಂಗ ಹೇಳ್ತಾನ? ನಿನಗಾಗಿ ಸತ್ತವರನ್ನು ಒಬ್ಬರನ್ನು.
ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣಿ ಹೇ ರಾಮನಾಥ ಅಂತ ಹೇಳ್ತಾರೆ ಸುರೇಶ್ ಮಾಸ್ತರ.
ಹೌದ್ರಲ್ಲ?
ನಿಮ್ಮ ಅಪ್ಪಗಾಗಿ ಯಾರ ಒಬ್ಬರ ಬಡ್ಕೊಂಡ್ ಸತ್ತಾರನ?
ಯಾರು ಇಲ್ಲ.
ಯಾರು ಸಾಯಂಗಿಲ್ಲ.
ಹಾ.
ಒಳ್ಳೆ ಹೆಂಗಾಗೈತ್ ನೋಡು ಮಾಸ್ತರ.
ಹೆಂಗಾಗೈತ್ರಿ?
ಯಾವ ನನ್ನ ತಾಯಿ ಚಿಗೋ ಕೂತಿಲ್ರಿ, ನನ್ನ ತಾಯಿ ಕೂತಿಳು.
ಹಾ. ಹೌದ್.
ಆ ತಾಯಿ ಗಂಡ ಬಹುಮಾನ ಕೊಡಾಕ್ ಬಂದಿದ್ದ ಮಾಸ್ತರ.
ಬಂದಿದ್ದ.
ಬಂದಿದ್ದ.
ಏನತ್ತಾನ?
ಏನ್ ನಮ್ಮ ಅವ್ವಾಗ ಮಾತಾಡ್ತಾನ್ರಿ ಮಾಸ್ತರ.
ಹಾ.
ಭಾಳ ಕೆ ಇವ್ ನೋಡ್ರಿ ಕರಿ ಹೆಗ್ಗನಂತ ಮಾರ್ಯಾವ.
ಹಾ.
ಇವ್ ನಡಿಸ್ಯಾನ ಹೆಂಗಿಂದ.
ಏನ್ ಹೇಳ್ತಾನು?
ಎಲ್ಲ ಊರಾಗ ಬೇರೆ ಮಾಡ್ತಿದ್ರಿ.
ಇಲ್ಲಿ ಬೇರೆ ಮಾಡಾಕತ್ತಾರ.
ನಿನ್ನೆ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಾನ್ರಿ ಜತ್ ತಾಲೂಕು ಪಾಂಡು ಜರ್ಯಾಗ.
ಆ ಒಟ್ಟ ಮಾಡ್ಯಾನ.
ಹೌದಲ್ಲ, ಅಲ್ಲೇ ಮತ್ ಬೇರೆ ಮಾಡ್ಯಾನ್ರಿ.
ಹಾ.
ಈ ಕಂಬೋಗಿ ಗ್ರಾಮದಾಗ ಇವು ಬೇರೆ ನಡಿಸ್ಯಾನ್ರಿ ಪರ್ಸಾಪ್ ಮಾಸ್ತರ್.
ಹೌದೌದೌದು.
ಧಾರವಾಡ ಧಾರವಾಡ ಗುಳಿಗೆ ಮುಗುದವನ್ರಿ. ಏ ಏ ಏ
ನಿಮ್ಮ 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 ನಿಮ್ಮನ್ನ. ಹಾ, ಹಂಗಿರಂಗಿಲ್ಲ ತಮ್ಮ.
ಅದಕ್ಕ ಇರಂಗಿಲ್ಲ ತಮ್ಮ.
ಹೌದ್ರಲ್ಲ?
ಆ ಒಂದಾನ ಒಂದು ಟೈಮ್ದಾಗ್ರಿ ಮಾಸ್ತರ ಏನಾಗಿತ್ತಪ್ಪ ಅಂದ್ರ, ಇವ್ರ ಅಪ್ಪನ ಸುದ್ದಿ ಹೇಳ್ಬೇಕಾಗೈತ್ರಿ.
ಏನಾತ? ಹಾ. ಹೇಳ್ರಲ್ಲ.
ಇವ್ರ ಅಪ್ಪನ ಸುದ್ದಿ ಹೆಂಗ್ ಹೇಳ್ಬೇಕಾಗೈತಿಪ್ಪ ಅಂದ್ರ, ಇವ್ರ ಅಪ್ಪ ಇದ್ದಾವ, ನನ್ನ ತಾಯಿ ಇದ್ದಕ್ಕೆ ಒಳ್ಳೆ ಸಂಸಾರ ಇತ್ರಿ ಮಾಸ್ತರ.
ಹೆಂಗ ಹೇಳ್ತೀರಿ ನೋಡ್ರಲ್ಲ. ಹಾ. ಹಾ. ಇತ್ತು.
ಸತಿಪತಿಗಳ ಒಳ್ಳೆ ಜೋಡ್ ಇದ್ರು.
ಹಾ.
ಜೋಡ ಆದ ಟೈಮ್ದಾಗ ಒಂದ ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ವಯಸ್ಸಕ್ಕ ಬಂದ ನಿಂತಿರಿ.
ಹಾ. ನಿತ್ತು.
ನಿತ್ತ ಟೈಮ್ದಾಗ ಏನಾತ ಮಾಸ್ತರ?
ಏನಾಗ್ತದ ರೀ?
ಏನ್ ಆಕತಿ ಮಾಸ್ತರ?
ಹಾ.
ಈ ಶರೀರ ಎಲ್ಲ ಮುಪ್ಪಾವಸ್ಥೆಗೆ ಬರ್ತತಿ.
ಬತ್ತು.
ಶರೀರ ಎಲ್ಲ ಮುಪ್ಪಾವಸ್ಥೆಗೆ ಬಂದ ಟೈಮ್ದಾಗ ಇವ್ರ ಅಪ್ಪನ ಗೋಣ ಹೆಂಗ ಅಳಗ್ಯಾಡ್ತಿದ್ರಿ?
ಏನತ್ತಾನ? ಏನತ್ತಾನು? ಹಳಿದಾದ್ರ ಹುಳಿ ಹೋಗಿಲ್ಲ ಅಂತ ಹೇಳ್ತಾನ.
ಹೌದಲ್ಲ, ಇವ್ರ ಅಪ್ಪ ಅಂದ ಹಳಿದಾದ್ರ ಹುಳಿ ಹೋಗಿಲ್ಲ ಅಂತ ಹೇಳ್ತಾನ್ರಿ ಇವ.
ಇಬ್ರದು ಒಂದ್ ನೂರ ಎರಡು ಒಂದ್ ನೂರ ಎರಡು ವಯಸ್ಸಾಗಿರ್ತೈತಿ ತಾಯಿ ಮತ್ತ ಅಜ್ಜಂದ.
ಹೌದಲ್ಲ, ಒಂದ್ ನೂರ ಎರಡು ಒಂದ್ ನೂರ ಎರಡು ವಯಸ್ಸಾಗಿರ್ತೈತ್ರಿ.
ಕೈ ಕಾಲ ನಡಗತಿರ್ತಾವು.
ಹೊಂಟ್ರಿ ಹೆಂಗ್ ನೋಡ್ರಿ ಜಾಮೀನಿ ಮೇಲೆ ಬಿಟ್ಟವ್ರ ಗತಿ.
ಮುಗಿತ್ಲ ಮತ್ತೆ ಇನ್ನೇನತಿ?
ಇನ್ನ ನಡದ್ರಿ ಇನ್ನ ಎಲ್ಲಾರು ಹುಷಾರದಾಗಿರ್ರಿಪ್ಪ.
ಹಾ. ಅದಕ್ಕೆ ಯಾಕ್ರಿ?
ಹಾ ಹಾ ಯಾಕೈತಿರಿ?
ಅದಕ್ಕ ಏನಾಗ್ತೈತಪ್ಪ ಅಂತಂದ್ರ, ಆ ಟೈಮ್ದೊಳಗ ಅಜ್ಜಂದು ನಡಗ್ತೈತಿ, ಐದು ನಡಗ್ತಿರ್ತೈತಿ,
ಹಾ ಹೌದಲ್ಲ, ಅಜ್ಜಂದು ವಯಸ್ಸಾಗಿರ್ತೈತಿ, ಐದು ವಯಸ್ಸಾಗಿರ್ತೈತಿ, ಮೈ ನಡಗ್ತಿರ್ತಾವ್ರಿ, ಮೈ ನಡಗ್ತಿರ್ತಾವ ಮಾಸ್ತರ.
ಮೈ ನಡಗ್ತಿರ್ತಾವು. ಅದಕ್ಕೆ ಏನ್ ಹೇಳ್ತಾರೋ, ಇವ್ರ ಅಜ್ಜ ಇದ್ದಾವ
ಏನತ್ತಾರ್ರಿ? ಇವ್ರ ಅಜ್ಜ ಇದ್ದಾವ ಏನ್ ಮಾಡ್ತಿರ್ತಾನ್ರಿ?
ಗೋಣೆ ಹೆಂಗ್ ಅಳಿಗಾಡ್ತಿತ್ರಿ ಅವಂದ,
ಹೌದಲ್ಲ, ಗೋಣ್ ಹೆಂಗ್ ಅಳಿಗಾಡ್ತಿದ್ರಿ? ಹಿಂಗ ಹಿಂಗ ಮಾಡ್ತಿದ್ರಿ ಅವ್.
ಹಿಂಗ ಅಳಿಗಾಡ್ತಿತ್ರಿ ಒಂದ್ ಬರೀ
ಅವಂದು ಗೋಣ್ ಹಿಂಗ. ಇವ್ರ ಅಜ್ಜ ಅಂದ್ರಿ ಇವ್ ದೊಡ್ಡ ಅಂತ ಹೇಳ್ತಾನ್ರಲ್ಲ.
ಭಾಳ ದೊಡ್ಡ ಅವ್ರಿ.
ಕಾಂಬೋಗಿ ಸುರೇಶ್ ಮಾಸ್ತರ್ ಇದ್ದಾವ್ರಿ.
ಹಾ.
ಅಜ್ಜನ ಗೋಣ್ ಹಿಂಗ ಅಳಿಗಾಡ್ತಿದ್ರಿ.
ಆಯಿ ಗೋಣೆ ಹೆಂಗ್ ಅಳಿಗಾಡ್ತಿತ್ತ,
ಆಯಿ ಗೋಣ್ ನನ್ನ ಮಗಳ ಮನಿ ಒಳಗ ಏನ್ ಮಾಡ್ತೇಳ್ರಿ?
ಹಿಂಗ ಅಳಿಗಾಡ್ತಿತ್ತ.
ಬಾ, ಬಾ ಇನ್ನು ಬಾ ನನ್ನ ಮಗಳ ಕರಿತಿಳ್ರಿ.
ಹಾ ಏನತ್ತಾನ
ಇವು ಏನ್ ಮಾಡ್ತಿದ್ರಿ? ನನಗಾಗೋದು ನನಗಾಗೋದು ನನಗ
ತಮ್ಮ ಓಡಿ ಹೋದಿವಿ, ಅದನ್ನ ಏನ್ ಮಾಡ್ತಿ ದಗದಲ್ಲದ.
ತಮ್ಮ ನನ್ನ ಮಗಳು ಬಡತಿಗೆ ನೀ ಎಲ್ರ ಜಿಗದ ಕುಲ ಆದಿಯೋ ಯಪ್ಪ, ನನಗ ನಿಂದ ಚಿಂತೆ ಐತೈತಿ.
ಹಾ ಹೌದ್ರಲ್ಲ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಹೆಣ್ಣಿಗಾಗಿ ಬಿಡಿಬ್ಯಾಡೋ ನಿನ್ನ ಮನಸ್ಸ ಬೀಳುವುದು ಕನಸ, ಕೈ ಕೈ ಅಂದ ಕಳಕೊಂದೆ ದಿವಸ ಓ ಜಿಯ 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 ಏ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕಾ ನೋಡಿ ತೆರದಾನ ನೇತ್ರ.
ಹಾ
ಎದ್ರ ಸಲುವಾಗಿರಿ ಇವ್ರ ವಿಶ್ವಾಮಿತ್ರನ ಭಂಗ ಹಾಳು ಮಾಡಕ್ ಬಂದಿರ್ರಿ.
ಯಾವಾಗ ಅವ್ವನ ಸಂಬಂಧ ರೀ? ಇಪ್ಪತ್ತು ಹದಿನೆಂಟು ವರ್ಷ ಸಂಬಂಧ ಎಲ್ಲ ಮುಗ್ದಿತ್ತು. ಏನ್ ಮುಗ್ದಿತ್ತು ಬರ?
ಹೌದಲ್ಲ, ಎಲ್ಲ ಮುಗ್ದಾಕ್ ಬಂದಿತ್ರಿ, ತಪಸ್ಸೆಲ್ಲ ಮುಗ್ಯಾಕ ಬಂದಿತ್ತು.
ಹಾ ಇನ್ನು ಬರೇ ಒಂದು ಗಳಿಗಿತ್ತ.
ಬರೇ ಇನ್ನೊಂದು ಬರೇ ಅರ್ಗಳಿಗಿತ್ತು ಮಾಸ್ತರ್.
ಹಾ
ಇವರು ಪರಮಾತ್ಮ ಇದ್ದಾವ ಇವನು ಮನಸ್ಸು ನೋಡೋದಕ್ಕಾಗಿ ಭೂಲೋಕದಿಂದ ಮೇನಕಿನ ತಯಾರು ಮಾಡಿ ಬಿಡ್ತಾನ್ರಿ.
ಹಾ ಹಾ ಹಾ
ಅವಾಗ ನೋಡ್ರಿ ಇವ್ರ ಅಪ್ಪ ಹೆಂಗ ಮಾಡ್ತಾನ್ರಿ.
ಜ್ವಲ ಸೋರತಿ.
ಹೌದಲ್ಲ, ನಮ್ಮ ಅವ್ವನ ಬಡತಿಗೆ ಇವ್ರ ಅಪ್ಪನ ಜೋಲು ಸೋರೈತಿ ಮಾಸ್ತರ.
ಹಾ ಅದಕ್ಕೆ ಮತ್ತೇನ್ ಹೇಳ್ತಾನ ಮಾಸ್ತರ?
ನೋಡೋಣ ಯಾ ಹಾದಿಲಿ ಬರ್ತಾರ ಬರ್ಲಿ. ಏನ್ ಹೇಳ್ತಾರ್ರಿ?
ಬಾಯಿ ಗಂಡನಿಂದ ಸದ್ಗತಿ, ಗಂಡನಿಂದ ಎಲ್ಲ.
ಹೌದ್ರಲ್ಯಾ ಹೌದಲ್ಲ, ಗಾವಣ ಕಂಬೋಗಿ ಸುರೇಶನಂತ ಅವ ಬೇಕಂತ ಹೇಳ್ತಾನ್ರಿ.
ಮೊದಲು ಗಂಡ ಬೇಕ ನಿನಗ.
ಅವ ಕಂಬೋಗಿ ಪರ್ಸನಂತ ಅವ ಬೇಕಂತ ಹೇಳ್ತಾನ.
ನಾವು ಆದ್ರ ಒಬ್ಬ ಗುರು ಬೇಕವಂಗ, ನನಗ ಒಬ್ಬ ಗಂಡ ಬೇಕಂತ.
ಹೌದಲ್ಲ, ಇವ್ರಿಗೆ ಗುರು ಬೇಕತ್ತ, ನಮಗ ಮೂರು ಮಂದಿಗೆ ಗಂಡ ಬೇಕಂತ ಹೇಳ್ತಾರ್ರಿ.
ಹೌದ್ರಲ್ಲ? ಯಾಕಂದ್ರ ನೋಡ್ತಮ್ಮ, ಇಲ್ಲಿ ಭಜನಾ ಕಲಾವಿದ್ರ ಅದಾರ, ಗುರುಗಳದಾರ.
ಹಾ ಅದಾರ ಯಾಕದಾರ್ಲ್ಯ ಗುರುಗಳದಾರ್ಲ್ಯ.
ಗುರು ಲಿಂಗ ಜಂಗಮ ಪ್ರಸಾದ ಪಾದೋದಕ ವಿಭೂತಿ ರುದ್ರಾಕ್ಷಿ ತಿಂಡಿದ್ರೆ ಅದನ್ನ ಬಿಡಿಸ.
ಹೌದ್ರಲ್ಲ ಮಾಸ್ತರ? ಹೌದ್ ಹೌದಲ್ಲ, ಹಂಗ್ಯಾಂಗ್ರಿ?
ನಿನ್ನ ಗುರು ಅದಾನ ಗುರುತಾಕತ್ ನನಗೆ.
ಹೌದಲ್ಲ, ನೀನು ಗುರು ಎಲ್ಲಿ ಅದಾನ ಗುರುತಾಕೈತಿ.
ಗುರು ಅಂದ್ರೆ ಯಾರ, ಜಂಗಮ ಅಂದ್ರೆ ಯಾರ?
ಹೌದಲ್ಲ, ಗುರು ಅಂದ್ರ ಯಾರ, ಜಂಗಮ್ ಅಂದ್ರ ಯಾರ ತಮ್ಮ ಸುರೇಶಿ?
ಇದು ಒಂದು ವ್ಯವಹಾರ.
ಹೌದ್ ಹೌದ್ರಲ್ಲ, ನಿಜಗುಂಡ್ರಿ ಏನಂತ ಹೇಳ್ತಾರ್ರಿ?
ಇನ್ನು ನಿಜಗುಂಡ್ರು ಹೇಳ್ತಾರ, ಆರು ತೆರನಾದ ಭಾವಕರಿಗೆ ಅನುಗುಣವಾಗಿ ತೋರುವ ಗುರುಕುಲದಿರುವನು ಪೇಳ್ವೆ ನಿಂತೋಲಿದ.
ಹೌದ್ ಹೌದ್ರಲ್ಲ ಮಾಸ್ತರ್, ಬರ್ಲಿ ಗಾಡಿ ಜಗ್ಗಿಸಿಡ ಸಾವಕಾಸ.
ಆರು ಜ ಆರು ಮಂದಿದಾರ ನಿನ್ನ ಗುರುಗಳ.
ಹೌದಲ್ಲ, ಆರು ಮಂದಿ ನಿನ್ನ ಗುರುಗಳದಾರ ಮಾಸ್ತರ.
ಅದ್ರಾಗ ಯಾವ ಗುರು
ಹೌದಲ್ಲ, ಅದ್ರಾಗ ಗುರು ಯಾವ ಆಗ್ಯಾನ ತಮ್ಮ ಸುರೇಶಿ?
ತಮ್ಮ? ಭಾಳ ಜಡ ಆಯ್ತಿದ್ರಾಗ ಪಾರಾಗೋದ.
ಹೌದೌದಲ್ಲ, ಜಡವಾದ ವಸ್ತು ಆಯ್ತಮ್ಮ ಹೆಣ್ಣ,
ಎಲ್ಲೋ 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 ಬ್ರಹ್ಮ.
ತಲಿ ಕೆಟ್ಟದೇನೋ ತಮ್ಮ.
ಹಾ
ಇವ್ರ ಅಪ್ಪಾಗ ಒತ್ತಿ ಒತ್ತಿ ಹೇಳ್ತಾರ್ರಿ.
ಹೌದು
ಅದಕ್ಕ ಆರ್ ತಿಂಗಳು ಮೂರು ತಿಂಗಳು ಓದ್ ಇಟ್ಕೊ ನಮ್ಮ ಅವ್ರನ್ನ ಅಂತ ಹೇಳ್ತಾನ್ರಿ.
ಹೌದಲ್ಲ, ಬರೋಬರ ಹೌದ.
ಹೆಂಗೈತಿರಿ?
ಯಾಕಪ್ಪ ಅಂತಂದ್ರ ಈ ಶರೀರನ ಶರೀರದೊಳಗಿನ ಜೀವಾತ್ಮನ ಚಾಕ್ರಿ ಐತಿ.
ಯಾಕೈತಿರಿ? ಹೌದಲ್ಲ, ಈ ನನ್ನ ಶರೀರ ಒಳಗ ಇವ್ರು ಜೀವಾತ್ಮ ಚಾಕ್ರಿ ಐತಿ ಮಾಸ್ತರ.
ಇಟ್ಕೊಳ್ಳೋದೇನೈತಿ, ನೀನ ಬಂದು ನನ್ನ ಒಳಗೆ ಡಗ್ಗೇದಿ.
ಹೌದಲ್ಲ, ನೀನ ಬಂದ ನಮ್ಮ ಒಳಗ ಡೊಗ್ಗೇದಿ ತಮ್ಮ ಸುರೇಶಿ, ಮತ್ತ ನಾ ಇಟ್ಕೊಳ್ಳೋದ್ರಾಗ ಏನೈತಿ ಹೋ ತಮ್ಮ?
ಹಾ ಅನುದಿನದಲ್ಲಿ ಬಂದು ತನುವ ಸ್ನೇಹವನ್ನು ಮಾಡಿ ಎನ್ನ ಬಿಟ್ಟು ಹೋಗುತ್ತೀಯ ಜೀವವೇ.
ಹೌದಲ್ಲ, ನಿನ್ನ ಜೀವಾತ್ಮಕ ಒತ್ತಿ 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 ಹೇಳ್ತಾರ್ರಿ.
ರಣಕೋಪದಿಂದ ಬಂದು ಯಮನರೆಳೆದು ಒಯ್ಯುವಾಗ
ನಿನ್ನ ಕೂಡ ಯಾತರ ಮಾತಾ ಎಲೆ ಕಾಯವೇ ಅಂದಾರ ತಮ್ಮ.
ನೋಡ, ತನು ಅಂದ್ರೆ ಶರೀರ, ಕಾಯಿ ಅಂದ್ರನು ಶರೀರ.
ತನು ಅಂದ್ರ ಶರೀರ, ಕಾಯ ಅಂದ್ರನು ಶರೀರ.
ಇದ್ರಾಗ ದೋಣ್ ನಂಬರ್ ಯಾರು ಮಾಡ್ಯಾರ?
ಇವ್ರ ಅಪ್ಪನಲ್ಲ, ಇವ್ರ ಗಣಸರ ಮೂರು ಮಂದಿ ಮಾಡ್ಯಾರ್ರಿ.
ಹೌದ್ರಲ್ಲ?
ಇವ್ ಹೆಂಗ್ ಹೊಂಟ ನೋಡ್ರಿ, ಕಡ್ಡಿ ಬಡಿ ಮಾಸ್ತರ್.
ಹಾ ನಾವು ಶಾಣೆ
ನಗರ್ಕ ಹೇಳ್ತಾನ್ರಿ.
ಕಡ್ಡಿ ಬಡದ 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 ಹಿಂಗಾಗ್ಯಾನ್ರಿ ಇವ.
ಸೋಲಿಸ್ಯಾನ ಬಾಟ್ಲೆ ಆಗ್ಯಾನ.
ಸೀಚಿಗೆ ಹೋಗೋದು ಮಾನಿಕಾಯಿ ಗೊಟ್ಟಾಗ್ಯಾನ್ರಿ.
ಹೌದೌದು.
ಸತ್ತಿತ್ ಬಿಡು ಮಾಸ್ತರ್.
ಇರ್ಲಿ ಇರ್ಲಿ, ಹುಡುಗ ಸಣ್ಣ ಅವದಾನ ಮಾಸ್ತರ ತಿಳಿದುಲ್ಲಿನ್ನ ನೋಡೋಣ.
ಹಾ ಹೌದ್ರಲ್ಲ. ಹಾ ಅಲ್ಲಿ
ಹೇ ರಾಮ್ ಲಕ್ಷ್ಮಣರ ಬಿಟ್ಟಾರ ಬಾಣ, ಹೇ ರಾಮ್ ಲಕ್ಷ್ಮಣರ ಬಿಟ್ಟಾರ ಬಾಣ, ತೆಳಗ ಬಿದ್ದ ಕುಂಭಕರ್ಣ, ಇಂದ್ರಜಿತನ ತಲಿಯ ಹೋಯ್ತು ಜಾನ, ಸೀತನ ಕಾಲ ಮುಕ್ಕಿ ಹೋದ್ರ ಮಣ್ಣ, ಅವ್ವನ ಕಾಲ ಮುಕ್ಕಿ ಹೋದ್ರ ಮಣ್ಣ, ಹೆಣ್ಣಿನ ಕಾಲ ಮುಕ್ಕಿ ಹೋದ್ರ ಮಣ್ಣ. ಆಗಿಯಗ ಏ ಪಾಂಡವರೊಳಗ ಭೀಮ ಸೈನ್ಯ ದುಷ್ಟ ಇದ್ದ ಅರ್ಜುನ.
ಹೌದಾ?
ಹೇ ಪಾಂಡರೊಳಗ ಭೀಮ ಸೈನ್ಯ ದುಷ್ಟ ಇದ್ದ ಅರ್ಜುನ, ದ್ರೌಪದಿ ಕಾಲ ಕೊಂದಾರ ಕೀಚಕನ, ವೈರಿ ನಿನಗ ಇಲ್ಲೇ ಕೊಟ್ಟಿವ ಮಣ್ಣ, ವೈರಿ ನಿನಗ ಹಡ್ಡಿ ಕೊಟ್ಟಿವ ಮಣ್ಣ, ವೈರಿ ನಿನಗ ಎಳದ ಕೊಟ್ಟಿವ ಮಣ್ಣ, ವೈರಿ ನಿನಗ ತುಳದ ಕೊಟ್ಟಿವ ಮಣ್ಣ, ವೈರಿ ನಿನಗ ಮಣ್ಣಾಗ ಕೊಟ್ಟಿವ ಮಣ್ಣ, ವೈರಿ ನಿನಗ ಇಲ್ಲೇ ಕೊಟ್ಟಿವ ಮಣ್ಣ, ಮೂರು ಮಂದಿ ಇಲ್ಲೇ ಕೊಟ್ಟಿವ ಮಣ್ಣ,
ಆಗಿ ಆ
ವೈರಿ ನಿನಗ ಇಲ್ಲೇ ಕೊಟ್ಟಿವ ಮಣ್ಣ. ಗಿಯಗ ಏ ಬಾಳಿಗೇರಿ ಊರು ಚಾನ ಬಸವನನ್ನ ದಯ ಕರುಣ, ಏ ಬಾಳಿಗೇರಿ ಊರು ಚಾನ ಬಸವನನ್ನ ದಯ ಕರ್ ಮಿಯ ಲಾಲ ಹೇಳಿದ ಗಣ್ಣ, ವಾಸ್ತಾದ ಮಿಯ ಲಾಲ ರಚಿನ, ಹಂದಿಗುಂದ ಊರು ನಮ್ಮ ಟೀಕಾಣ. ಆಗಿಯಗ ಹಂದಿಗುಂದ ಊರು ನಮ್ಮ ಟೀಕಾಣ. ಅದಕ್ಕ ನೋಡು ಮಾಸ್ತರ, ಗಂಡ ಅಂದ್ರೆ ಎಂತಾವ್ ಐತಿರಿ?
ಏನ್ ಹೇಳ್ತಾನು? ಗಂಡ ಅಂದ್ರೆ ಎಂತಾವಿರ್ಬೇಕ?
ಗಂಡ ಅಂದ್ರ ಇವ್ರು ಎಂತವ್ರು ಇರ್ಬೇಕ?
ಹರಿಶ್ಚಂದ್ರ ರಾಜನಂತಾವಿರ್ಬೇಕ.
ಹೌದಲ್ಲ, ಸತ್ಯ ಹರಿಚಂದ್ರನ ಅಂತವನ್ ಇರ್ಬೇಕ್ರಿ.
ಸತ್ಯ ರಾಜ ಸತ್ಯ ಹರಿಶ್ಚಂದ್ರ ಏನ್ ಮಾಡ್ತಾನ? ತನ್ನ ಹೆಂಡತಿನ
ಹೌದಲ್ಲ, ಸತ್ಯ ಹರಿಚಂದ್ರ ರಾಜ್ಯ ಇದ್ದವ ತಾನು ಹ್ಯಾಂತಿನ ಏನ್ ಮಾಡ್ಯಾನ್ರಿ?
ಹೋದ ಮತ್ತೊಮ್ಮದಲ್ಲಿ ಒತ್ತೆ ಇಟ್ಟಾನ.
ಹೌದಲ್ಲ, ಏ ಕಂಬೋಗಿ ಸುರೇಶಿ ಹೋಗಿ ಮತ್ತೊಬ್ರಲ್ಲಿ ಒತ್ತಿ ಇಟ್ಟು ಬಂದ ನಿಮ್ ಹೆಂಡ್ರ ಹೋದ.
ಹಾ ಹೌದ್ರಲ್ಲ.
ಸತ್ಯ ಹರಿಚಂದ್ರ ಇದ್ದವ ಬಹಳ ಸತ್ಯ ಇದ್ದ, ಆವ ಯಾಕೆ ಹೋಗಿ ಮತ್ತೊಬ್ರ ಮನ್ಯಾಗ ತಾನು ಹೆಂಡತಿನ ಒತ್ತಿ ಇಟ್ಟು?
ಹಾ ಇಂಥ ಗಂಡ ಇರ್ಬೇಕ.
ಇವ್ರು ಇಂಥವ್ರ ಗಂಡ್ರ ಇರ್ಬೇಕು ನೋಡ್ರಿ, ಮೂರು ಮಂದಿ ಅಂತವ್ರ
ಮೂರು ಮಂದಿ ಬಹಳ ಭಾರಿ ಅದಾರ ಇವ್ರ ಗಂಡುಗಳು.
ತಗದಾರ ಎಂತದ್ ನೋಡ್ರಲಿ.
ಹಾ ಅದಕ್ಕೆ ನೋಡ್ತಮ್ಮ ಮಾದೇವಿ, ನನ್ನ ಮನೆಗೆ ಬರ್ತಕ್ಕ ನಿನಗೆ ಹಾಲು ಬಿದ್ದಿಲ್ಲ, ಏನೂ ಬಿದ್ದಿಲ್ಲ.
ಏನತ್ತಾನ್ರಿ? ಏ ಮಾದೇವಿ, ಹೌದಲ್ಲ, ಇವ್ರ ಮನೆಗೆ ಬರುತ್ತಾನ ಹಾಲು ಬಿದ್ದಿಲ್ಲ ಅಂತ ಹೇಳ್ತಾನ್ರಿ, ಕೊಳ್ಳ ಗುಳದಾಳ ಬೇಕಂತ ಹೇಳ್ತಾನ.
ಏ ಭಾಳ ಅದಾವ ಅದೇನೋ ತೆಗದ್ದ.
ಮತ್ತೆ
ಇದೆಲ್ಲ ಇದ್ದಾಗ ನಿನಗ ಮುತ್ತೋಯ್ತಾನ ಅಂತ ಹೇಳ್ತಾನ.
ಹಾ
ಅದಕ್ಕ ಇವ್ ನನ್ನ ಗಂಡ ಆಗ್ಬೇಕಾದ್ರ ಏ ಮೂರು ಮಂದಿ ಕರೆಕ್ಟ್ ಅಂತ ಹೇಳ್ರಿ.
ಯಾವಾಗ ಆಗ್ಯಾನ? ಹಾ
ನೀವು ನನಗ ಗಂಡ ಆಗ್ಬೇಕಾದ್ರ ಯಾವಾಗ ಆಗ್ಯಾರಿ?
ಮದುವೆಯಾಗ ಆಗ್ಯಾರಿ.
ಮದುವೆಯಾಗ ಕಮಿಟಿ ಹಿರಿಯರೆಲ್ಲ ಕೂಡಿ ಏನತ್ತಾರ್ರಿ?
ಮದುಮಗ ಮದುಮಗ ಆತಾರ.
ಮಧು ಮಗನ ಕರೀರಿ ಹೊರಗತ್ ಹೇಳ್ತಾರ.
ಈಗಿಗೆ ಮದುಮಗಳ ಖರಿ ಅಂತ ಹೇಳ್.
ಹೌದಲ್ಲ, ಮಧು ಮಗಳನ್ನ ಹೊರ ಕರೀರಿ ಅಂತ ಹೇಳ್ತಾರ್ರಿ ಮಾಸ್ತರ.
ಹೌದ್ರಿ.
ನಾ ಬಂದ ಇವನ ಮಗಲಾಗ ಗೊತ್ತಾಗ ಇವ್ ನನಗ ತಾಳಿ ಕಟ್ಟಿದಾಗ ಅವಾಗ ನೀ ಗಂಡ ಹಾಕಿ ತಮ್ಮ.
ಹಾ ಹಾ ಹೌದ್ರಲ್ಲ.
ಅಕಸ್ಮಾತ್ ಬಂದ ನಾನ ನಿನಗ ಮಗಲ ಕೂತ್ ಕುಂಡ್ರಲಿಕ್ಕ, ನಾ ನಿನ್ನ ತಾಳಿ ಕಟ್ಕೊಲಿಕ್ಕ, ನಿನ್ನ ತಮ್ಮ ನೀ ಸತ್ಯ ಅಂದ್ರ ನಿನ್ನ ಅಡ್ಡ ಹೋಯ್ತಾರ ಸುರೇಶ್ ಮಾಸ್ತರ.
ಏನಾಗ್ತದ? ಹಾ ತಮ್ಮ
ನಿಮ್ಮನ್ನ ಮೂರು ಮಂದಿನ ಅಡ್ಡ ಹೋಯ್ತಾರ.
ಇಲ್ಲಿ ಪರಡಿಗೆ ಬಿಡಾಕ್ ಸಹಿತ ನಿಂಗೆ ಅವಕಾಶ ಇಲ್ಲ.
ಮೊದಲ ಚಾರ್ಜ್ ಯಾರಿಂದ ಬಂದೈತಿ?
ಹೆಣ್ಣಿನಿಂದ ಬಂದೈತಿ.
ಮೊದಲು ನನ್ನಿಂದ ಬಂದೈತಿ ತಮ್ಮ.
ಹಾ
ಹೆಣ್ಣಿನಿಂದ ಇಹ ಉಂಟು, ಹೆಣ್ಣಿನಿಂದ ಪರ ಉಂಟು, ಹೆಣ್ಣಿನಿಂದಲೇ ನಿನಗ ಮರಣ ಉಂಟು ಸರ್ವಜ್ಞ ಅಂತ ಹೇಳ್ಯಾರ.
ಹೆಣ್ಣಿನಿಂದ ಪರ ಹೆಣ್ಣಿನಿಂದಲೇ.
ಹೋ ಕಂಬೋಗಿ ಸುರೇಶಿ, ನಿಮ್ಮನ್ನ ಮೂರು ಮಂದಿ ಮೂರು ಮಂದಿನ ಈ ದುರ್ಗೋಣ ಗುಡಿ ಮುಂದೆ ಹೆಂಗ ನಾಳೆ ಕೋಣ ಕಡಿಯವ್ರದಾರಲ್ಲ, ನಾಳೆ ಅಲ್ಲಿ ಕಡೀರ್ಲೆ, ಇವ್ರನ್ನ ಮೂರು ಮಂದಿ ಎಂಟು ಗಂಟೆಗೆ ಇಲ್ಲಿ ಕಡದ್ ಬಿಡುನು ಮಾಸ್ತರ್.
ಹೌದ್ರಲ್ಲ. ಹಾ ಹಂಗ ಕಡದ್ ಬಿಡೋತೀರಿ. ಹಾ ಅದಕ್ಕೆ ಹೆಂಗೈತಿ ಮಾಸ್ತರ?
ಹೆಂಗೈತಿರಿ?
ಯಾವ ನನ್ನ ಹಾಲು ಮತದ ಹೇಳ್ತೈತಿ ಹಾಲು ಮತದ ಪುರಾಣದೊಳಗ.
ಹೌದಲ್ಲ, ಹಾಲು ಮತದ ಪುರಾಣ ಒಳಗ ಏನ್ ಹೇಳ್ತೈತ್ರಿ?
ಯಾಕಂದ್ರೆ ಎಂಕವ ಮತ್ತ ಮಾಯವ ಕುರಿ ಬಿಟ್ಟಿದ್ರು.
ಹೌದಲ್ಲ, ಎಂಕವ್ವ ನನ್ನ ತಾಯಿ ಮಾಯವ್ವ ರೀ.
ಇಬ್ರದು ಮದುವಿಲ್ಲ, ಏನೇನು ಇಲ್ಲ ಅವ್ರದ್ದು.
ಹೌದಲ್ಲ, ಅಕ್ಕವ್ವ ಮತ್ತ ಮಾಯವ್ವ ಕೂಡಿ ಕುರಿ ಬಿಟ್ಟಿರಿ ಮಾಸ್ತರ.
ಹಾ
ಬಿಟ್ಟ ಟೈಮ್ದಾಗ ಏನಾಗೈತ್ರಿ?
ಹಾ
ಇವ್ರ ಬೀರ ದೇವ್ರ ಇದ್ದವ ಕಂಟ್ಯಾಗ ಬಿದ್ದು ಟ್ಯಾ ಟ್ಯಾ ಅಂತ ಟ್ಯಾ ಟ್ಯಾ ಅಂತ ಎಳು ಟೈಮ್ದಾಗ
ಟ್ಯಾ ಅಳಾಕ್ ಹತ್ತಿದ್ದ. ಅಲ್ಲಿ ದಿಕ್ಕ ಯಾರು ಇಲ್ಲಾಗಿರ.
ಇವ್ರ ಅಪ್ಪಗಳು ಹೋಗ್ಬೇಕಾಗಿತ್ಲ. ಕಂಬೋಗಿ ಸುರೇಶಿ, ಕಂಬೋಗಿ ಪರ್ಸಪ್ಪ, ಅವ್ರು ಕಲ್ಲಪ್ಪ ಮಲ್ಲಪ್ಪ ಯಲ್ಲಪ್ಪ ಯಮನಪ್ಪ, ಇವ್ರ ಮೂರು ಮಂದಿ ಹೋಗ್ಬೇಕಾಗಿತ್ತರ್ಲ.
ಮತ್ತ ಅವ ಸೂರ್ ಬಡಿಯವ ಹೋಗಿ ಜೋಡಣ ಮಾಡಿ ಕೊಟ್ಟು ಬರ್ಬೇಕಾಗಿತ್ತು ನಿಮ್ ಬೀರಪ್ಪಗ.
ಈ ಕೆಲಸ ನೀಗುದಿಲ್ರಿ ಇವಾಗ.
ಹಾ ಹಾ ಹಾ
ಇವನದಾಗದ ಬ್ಯಾರೆ ರೀ ಮಾಸ್ತರ. ಅಲ್ಲಿ ಬೀರದೇವ್ರ ಅಳು ಟೈಮ್ದಾಗ, ಬೀರದೇವ್ರ ಅಳು ಟೈಮ್ದಾಗ ನನ್ನ ತಾಯಿ ಒಳಗೆ ಕಿವಿ ಶಬ್ದ ಬೀಳ್ತತಿ ಮಾಸ್ತರ.
ಹಾ ಹೋಗಿ ಬೀಳುಗುಡದ ಏನ್ ಮಾಡ್ತಾರ ನನ್ನ ತಾಯಿ ಅಂದ್ರೆ ಇಬ್ರು.
ಹೌದಲ್ಲ, ಕೂಸು ಅಳಾಕತೈತಿ, ಬೀರದೇವ್ರ ಅಳಾಕೈತಿ ಅನ್ನತ್ ಹೇಳಿ ತನ್ನ ಉಡಿ ಒಳಗ ತೋತಾರ್ರಿ ಮಾಸ್ತರ.
ಹಾ ತಗೊಂಡ ಏನ್ ಮಾಡ್ತಾರ?
ಉಡಿ ಒಳಗ ತಗೊಳಕಿಂತ ಮೊದಲು ಅವ್ರಿಗೆ ಮಲಿಗೆ ಹಾಲು ಇರಂಗಿಲ್ಲ ಮಾಸ್ತರ, ಮದಿವಿ ಇದ್ದಿರಂಗಿಲ್ಲ ಮಾಸ್ತರ.
ಹಾ ಹೌದು,
ಇನ್ನ ಹೆಂಗ ಮಾಡೋಣ ಅಂತ ವಿಚಾರ ಮಾಡ್ತಾರೋ.
ಯಾರು ಮಾಡ್ತಾರು?
ಯಕ್ಕವ್ವ ಮತ್ತ ಮಾಯಾವ ಕೂಡಿ ಏನ್ ಮಾಡ್ತಾರಪ್ಪ ಅಂದ್ರ ಹೋಗಿ ಗುತ್ತಿ ಸುತ್ತಾಕ್ತಾರ ಮಾಸ್ತರ.
ಹಾ ಐದು ಗುತ್ತಿ ಸುತ್ತಾಕ್ತಾರ ಇಬ್ರು ಅಕ್ಕ ತಂಗಿಯರ.
ಹೌದೌದಲ್ಲ, ಐದು ಗುತ್ತಿ ಸುತ್ತಾಕ್ತಾರ್ರಿ ಮಾಸ್ತರ.
ಆಗ ಮಾಯದಿಂದ ನನ್ನ ತಾಯಿ ಮಾಯಮ್ಮಗ ಹಾಲು ಬಿದ್ದಾವ.
ಏ ಎಲ್ಲಿ ಹೋಗ್ಯದಿ ಸುರೇಶಿ?
ನೀ ಎಲ್ಲಿದ್ದು ಗಣಸ?
ಅಲ್ಲಿ ಯಾವಲ್ಲಿದ್ದೀನಿ ಗಂಡ?
ಹಾ
ನಿನಗ ಗಂಡವನ ಬದ್ಲಿ ಮತ್ತೇನಾರ ಅಣಬೇಕಾಗಿತ್ತು ಕರೆ.
ಹಾ
ಇನ್ನ ಸಣ್ಣವದಿ ತಮ್ಮ ನೀ ಸುರೇಶಿ, ನನ್ನ ಮುಂದಿನ ಕೂಸದೀನಿ.
ಹೌದ್ರಲ್ಲ. ನನ್ನ ನೆತ್ತಿ ಮೇಲೆ ಏನ್ ಯಾರಿಲ್ಲ ಅಂತ
ಇನ್ನ ಕೊಬ್ಬರಿ ಎಣ್ಣೆ ಮತ್ತು ಅರ್ಶಿನ ಪುಡಿ ಹಾಕಿ ಕಟ್ಟಿದ ನಿನ್ನ ನಿನ್ನ ಇನ್ನ ಎಣ್ಣೆ ಯಾರಿಲ್ಲಿ ಒಂದ ಇನ್ನ ಕೊಬ್ಬರಿ ಎಣ್ಣೆ ಅಂಗಡಿ ಅದ ಬಾಕಿ ಮುಟ್ಟಿಲ್ಲ ಮಾಸ್ತರ.
ಇನ್ ರೊಕ್ಕ ಬಾಕಿ ಮುಟ್ಟಿಲ್ಲ. ಹಾ ಅದಕ್ಕೆ ಆ ಟೈಮ್ದೊಳಗೆ ಏನ್ ಮಾಡ್ತಾರ ನನ್ನ ತಾಯಿ ಚಿಂಚಲಿ ಮಾಯಮ್ಮ
ನೀವು ತಗದ ನೋಡ್ರಿ ಮಾಸ್ತರ. ಹೌದಲ್ಲ, ಎಂಕವ್ವ ಮತ್ತ ಮಾಯಮ್ಮ ಕೂಡಿ ಏನ್ ಮಾಡ್ತಾರ್ರಿ?
ಆ ಮಗುನ ತಗೊಂಡ ಹಾಲು ಕುಡಿಸ್ತಾರ ನನ್ನ ತಾಯಿ.
ಹೌದಲ್ಲ, ಆ ಮಗುವಿನ ತಂದು ಹಾಲು ಕುಡಿಸ್ತಾಳ್ರಿ.
ಹಾಲು ಕುಡ್ಸಾಕ್ಷಣ ಯಾವ ನನ್ನ ಎಂಕಮ್ಮನ ಮೇ ಮನೆ ಮನೆ ಒಳಗ ಹಾಲು ಬೀಳ್ತಾವ.
ಹೌದಲ್ಲ, ಹಾಲು ಬೀಳ್ತಾವ್ರಿ. ಹೌದೌದಲ್ಲ, ಕುಡಿಸ್ತಾಳ್ರಿ ನನ್ನ ತಾಯಿ ಇದ್ದಕ್ಕೆ ಬೀರಪ್ಪಗ.
ಹಾ
ಅವಾಗ ಮಾಯವ್ ಇದ್ದಕ್ಕೆ ಏನ್ ಹೇಳ್ತಾಳ್ರಿ?
ಏ
ಎಂಕವ ಮತ್ತ ಮಾಯವ ಇದ್ದವ್ರು ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ್ರಿ?
ಏನತ್ತಾರ್ರಿ? ಮತ್ತ ಹಾಲು ಒಬ್ಬರದು ಕುಡಿತಾನ್ರಿ, ಕುಡದ ಬಳಕ ಮತ್ತೇನಾಕೈತ್ರಿ?
ಹಾ ಎಂಕಮ್ಮ ಹೇಳ್ತಾಳು, ನನಗೂ ಹಾಲು ಬಿದ್ದಾವು, ನನ್ನ ಮನ್ಯಾನ ಹಾಲು ಸಲು ಕುಡಿಪ ಬೀರಪ್ಪ ಅಂತ ಹೇಳ್ತಾಳ.
ಎಂಕಮ್ಮ ಏನಂತ ಹೇಳ್ತಾಳ್ರಿ? ಹೌದಲ್ಲ, ನನಗೂ ಹಾಲು ಬಿದ್ದಾವು, ಹೌದಲ್ಲ, ಮಲಿ ಹಾಲು ನಾನು ಹೊಸ ಕುಡಿಪ ಅಂತ ಹೇಳ್ತಾರ್ರಿ.
ಆಗ ಹೇಳ್ತಾನ ಬೀರಪ್ಪ, ಈಗಿಲ್ಲ ಬಾಯಿ, ಈಗ ನಾ ಕುಡಿಯಂಗಿಲ್ಲ.
ಏನಂತ ಹೇಳ್ತಾನ್ರಿ? ಹೌದ್ರಲ್ಲ, ಹಾ,
ಮುಂದ ಸಾಂಗ್ಲಿ ಜಿಲ್ಲಾ ಮಂಗಳವೇಡ ತಾಲೂಕ ಹುಲಿಜಂತಿ ಒಳಗ ಮಾಳಿಂಗರಾಯ ಆಗಿ ಹುಟ್ಟುತ್ತಾನ.
ಸಾಂಗ್ಲಿ ಜಿಲ್ಲಾ ಮಂಗಳವೇಡ ತಾಲೂಕ ಹುಲಜಂತಿ ಒಳಗ ಮಾಳಿಂಗರಾಗೆ ಹುಟ್ಟುತ್ತನ,
ಅವನು ಹುಟ್ಟಿದ ನಂತರ ಅವಂಗ ಅವನ ಭಕ್ತಳಾಗಿ ನಾ ಬರ್ತೇನ,
ಅವಳ ಭಕ್ತಳಾಗಿ ನಾ ಬರ್ತನ.
ಅವನ ಭಕ್ತಳಾಗಿ ನಾ ಬರ್ತನು.
ಹಾ
ಆ ಟೈಮ್ದೊಳಗ ಬೀರಲಿಂಗ ಹುಲಿ ಹಾಲು ತಂದ ಯಾರಿಗೆ ಮಾಳಿಂಗ ಕುಣಿಸ್ಯಾನ ಅಂತ ಹೇಳ್ತಾರಲ್ಲ, ನನ್ನ ತಾಯಿ ಎಂಕಮ್ಮನ ಹಾಲವು.
ಹಾ, ಹೌದ್ರಲ್ಲ, ಹೌದಲ್ಲ, ನನ್ನ ತಾಯಿ ಅಂಕಮ್ಮ ದೇವಿ ಹಾಲ್ರಿ ಮಾಸ್ತರ್ ಅವು.
ತಮ್ಮ ಹಂಗೇನು ಮಾತಾಡಬೇಡ, ಯಾಕಂದ್ರ ಹೆಣ್ಣ ಹೆಣ್ಣ ಹಂಗೇನ್ ತಿಳ್ಕೊಕ್ ಹೋಗ್ಬೇಡ.
ಹಾ ಹಾ, ಯಾಕೈತಿರಿ? ಹೆಣ್ ಹೆಣ್ಣರ್ಲಿ. ಹೌದೌದ್ರಿ.
ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಯಾರಿಗೂ ತಿಳಿದಿಲ್ಲ, ನಿನಗೂ ತಿಳಿಯಂಗಿಲ್ಲ ತಮ್ಮ.
ಹಾ, ಕುದುರಿ ನೆಲಿ, ನೀರಿನ ನೆಲಿ, ಹೌದಲ್ಲ, ಯಾರಿಗೂ ತಿಳಿದಿಲ್ಲ, ನಿನಗೂ ತಿಳಿಯಂಗಿಲ್ಲ ತಮ್ಮ ಸುರೇಶಿ.
ಹಾ
ಹೆಣ್ಣಿನ ಬಡತ ಏನಾಗೈತಿಪ್ಪ ಅಂದ್ರ ಇವ್ರ ಅಪ್ಪಗಳದ ಲಂಗಟೆ ಎಲ್ಲ ವಾರಿಯಾಗಿ ಹೋಗಿಬಿಟ್ಟಾವ ಮಾಸ್ತರ.
ಏನಾಗ್ಯದ್ರಿ?
ಬರ್ರಿ.